ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ನಮ್ಮ ಮನೆಯಲ್ಲಿ ಹೇಗೆ ನಾವು ಸಿಂಪಲ್ ಆಗಿ ಗಣೇಶ ಚತುರ್ಥಿನ ಆಚರಣೆ ಮಾಡ್ತೇವೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾವು ಗಣೇಶನ ತಗೊಂಡು ಬಂದು ಕೂರ್ಸಲ್ಲ, ಮನೆಯಲ್ಲಿನೇ ಗಣೇಶನ ಪೂಜೆ ಮಾಡಿ, ಬಗೆ ಬಗೆ ಅಡಿಗೆ ಎಲ್ಲ ಮಾಡಿ, ನೈವೇದ್ಯ ಎಲ್ಲ ಮಾಡಿ ಪೂಜೆ ಮಾಡ್ತೇವೆ. ಸಿಂಪಲ್ ಆಗಿ ನಾವು ಸೆಲೆಬ್ರೇಟ್ ಮಾಡ್ತೇವೆ. ಆದರೂ ಕೂಡ ಗಣೇಶನ ಹಬ್ಬ ಅಂದರೆ ಒಂದು ಫೀಲಿಂಗ್, ಅದು ಖಾಲಿ ಹಬ್ಬ ಅಲ್ಲ, ಒಂದು celebration, ಒಂದು ಇಮೋಷನ್. ನಾವು ನಮ್ಮ ಮನೆಯಲ್ಲಿ ಪೂಜೆ ಮಾಡ್ತೇವೆ. ಕೆಳಗಡೆ ಹೋದರೆ ಅಪಾರ್ಟ್ಮೆಂಟಲ್ಲಿ ಕೂಡ ganapati ಇರ್ತಾರೆ, ಬೀದಿಯಲ್ಲಿ, ರಸ್ತೆಯಲ್ಲಿ, ಸರ್ಕಲಲ್ಲಿ ಎಲ್ಲಿ ನೋಡಿದ್ರೂ ಗಣೇಶ ಇರ್ತಾರೆ. ಸೊ ನೋಡೋಕ್ಕಂತೂ ತುಂಬ ಖುಷಿಯಾಗುತ್ತೆ. ಸಂಭ್ರಮ ಸಡಗರದಿಂದ ಗಣೇಶ ಚತುರ್ಥಿನ ಆಚರಣೆ ಮಾಡ್ತಾರೆ. ನಂಗಂತೂ ಇದು ಫೇವ್ರೇಟ್ ಹಬ್ಬ. ನನ್ನ ಫೇವ್ರೇಟ್ ಹಬ್ಬ ಅಂದರೆ ganesh chathurthi. ನಾನು ಸಣ್ಣವರಿರುವಾಗಿಂದನೂ ಕೂಡ ಅಪ್ಪ ಗಣೇಶನ ನೋಡೋಕೆ ಪ್ರತಿದಿನ ಕರ್ಕೊಂಡು ಹೋಗ್ತಾ ಇದ್ರು ನಮ್ಮನ್ನ. ಸೊ ಅಪ್ಪ ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ರು. ನಾವು ಸ್ಕೂಲಿಂದ ಬೇಗ ಇವತ್ತು ganapati ನೋಡ್ಲಿಕ್ಕೆ ಹೋಗಬೇಕು ಅಂತ ಬಂದು ಬೇಗ ಬೇಗ ಎಲ್ಲ ಹೋಮ್ವರ್ಕ್ ಎಲ್ಲ ಮಾಡಿ ರೆಡಿಯಾಗಿ ಅಪ್ಪನ ಬೈಕಲ್ಲಿ ಕುತ್ಕೊಂಡು ಗಣೇಶನ ನೋಡ್ಕೊಂಡು ಬರ್ತಾ ಇದ್ವಿ. ಅವಾಗೆಲ್ಲ ತುಂಬ ಚಂದ ಗಣೇಶನೆಲ್ಲ ಇಡೋರು, ದೊಡ್ಡ ದೊಡ್ಡ ಗಣೇಶನ ಇಡೋರು, ಗಣೇಶನ ಸ್ಟೋರಿ ಹೇಳೋರು, ಹೇಗೆ ಹುಟ್ಟಿದ್ರು, ಅವರ ಫುಲ್ ಲೈಫ್ ಸ್ಟೋರಿನ ಹೇಳ್ತಾ ಇದ್ರು. ಅದೆಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿರ್ತಿತ್ತು. ನಾವು ಹೋಗೋದು, ಲೈನಲ್ಲಿ ನಿಲ್ಲೋದು, ಪ್ರಸಾದ ತಗೊಳ್ಳೋದು, ಅದನ್ನು ಎಂಜಾಯ್ ಮಾಡೋದು. ಮತ್ತು ನಮಗೆ ಅವಾಗ ಟಾರ್ಗೆಟ್ ಇತ್ತು ಇಪ್ಪತ್ತೊಂದು ganapati ನೋಡಬೇಕು ಅಂತ. ಇಪ್ಪತ್ತೊಂದು ನೋಡಿದರೆ ತುಂಬ ಒಳ್ಳೇದು ಅಂತ. ಸೊ ನಾವು ಕೌಂಟ್ ಮಾಡ್ತಾ, ಅದು ಬೇರೆ ನಾನು ಫ್ರಂಟ್ ಸೀಟಲ್ಲಿ ಕುತ್ಕೊಳ್ತಾ ಇದ್ದೆ. ಸೊ ಫುಲ್ ನಾನೇ ನೋಡ್ ನೋಡ್ತಾ ಅಲ್ಲಿದೆ ಇಲ್ಲಿದೆ ganapati ಅಂತ ನೋಡ್ತಾ ಹೋಗ್ತಾ ಇದ್ವಿ. ಸೊ ಅದೊಂದು ಮೆಮೊರಿ. ಗಣೇಶ ಹಬ್ಬ ಅಂದರೆ ಹೀಗೆ ಅಲ್ವಾ, ಎಲ್ಲ ಮೆಮೊರಿನ ಫ್ರೆಶ್ ಮಾಡುತ್ತೆ ಅದು. ತುಂಬ ಸುಂದರ ಕ್ಷಣಗಳವೆಲ್ಲ. ಸೊ ಬನ್ನಿ ಇವತ್ತು ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಂತ ನೋಡೋಣ. ನಮ್ಮ ಹಬ್ಬಗಳಂದರೆ ಹೆಣ್ಮಕ್ಳು ಚಂದ ಮಾಡಿ ರೆಡಿಯಾಗಿ ಅಲಂಕಾರ ಮಾಡಿಕೊಂಡು ಪೂಜೆ ಎಲ್ಲ ಮಾಡೋದು ಅಲ್ವಾ. ಸೊ ಹಾಗಾಗಿ ನಾನಿವತ್ತು ಈ ಡ್ರೆಸ್ನ ಹಾಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೇನೆ. ಸೊ ಎಲ್ಲ ಮುದ್ದೆ ಮುದ್ದೆ ಆಗಿದೆ. ಈಗ ಇಸ್ತ್ರಿ ಹಾಕೊಂಡು ರೆಡಿಯಾಗಿ ನಿಮ್ಮ ಮುಂದೆ ಬರ್ತೀನಿ. Let's go. ಬಟ್ಟೆ ಅಂದರೆ ನನಗೆ ತುಂಬಾ ಇಷ್ಟ. ಸೊ ಬಟ್ಟೆನ ನಾನು ತುಂಬ ಚೆನ್ನಾಗಿ ನೋಡ್ಕೋತೀನಿ. ಅದಕ್ಕೆ ಐರನ್ ಹಾಕಬೇಕು, ಐರನ್ ಹಾಕಿದ್ರೇ ಚೆನ್ನಾಗಿರುತ್ತೆ. ಮುದ್ದೆ ಮುದ್ದೆ ಇದ್ದರೆ ಹಾಕೊಳ್ಳೋಕ್ಕೆ ಅಷ್ಟು ಖುಷಿ ಆಗೋದಿಲ್ಲ. ಸೊ ಐರನ್ ಹಾಕಿದರೆ ಹಾಕೊಳ್ಳೋಕ್ಕೂ ಕೂಡ ಖುಷಿ ಆಗುತ್ತೆ, ಐರನ್ ಹಾಕುವಾಗ ಕೂಡ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಸೊ ಬೇಗ ಬೇಗ ಐರನ್ ಹಾಕ್ಕೊಂಡು ರೆಡಿ ಆಗ್ತೀನಿ. ಪುಟ್ಟ ಗುಬ್ಬಿ ಮರಿ ನಮ್ಮ ಮನೆ ಬಾಲ್ಕನಿಯಲ್ಲಿ ಗೂಡು ಕಟ್ಟಿದೆ. ಇಷ್ಟೇ ಇಷ್ಟು ಸಣ್ಣ ಇದೆ, ಆದರೆ ಅದರ ಗೂಡು ನೋಡಿದರೆ ಎಷ್ಟು ದೊಡ್ಡದು ಕಟ್ಟಿದೆ ಗೊತ್ತಾ ನೋಡಿ. ಈಗ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದೇನೆ. ಈಗ ಸ್ವಲ್ಪ ಮುಖಕ್ಕೆ makeup ಹಚ್ಕೊಂಡು ಇನ್ನೂ ಸ್ವಲ್ಪ ಚಂದ ಕಾಣೋಣ.
ಸಿಂಪಲ್ ಮಾಯ್ಶ್ಚರೈಸರ್ನ ಹಚ್ಕೊಳ್ತಾ ಇದ್ದೇನೆ ಫಸ್ಟಿಗೆ. makeup ಗಿಂತ ಮುಂಚೆ ಫಸ್ಟ್ ಯಾವಾಗಲೂ ಮಾಯ್ಶ್ಚರೈಸರ್ನ ಹಚ್ಕೊಳ್ಬೇಕು. ನೆಕ್ಸ್ಟ್ ಸನ್ಸ್ಕ್ರೀನು. ಈಗ ಈ ಸನ್ಸ್ಕ್ರೀನ್ನ ಯೂಸ್ ಮಾಡ್ತಾ ಇದ್ದೇನೆ, ಅಕ್ವಾಲಾಜಿಕಾ ಅವ್ರದ್ದು. ಇವತ್ತು ಸನ್ಸ್ಕ್ರೀನ್ ಮತ್ತು ಸ್ವಲ್ಪ ಅದ್ರ ಜೊತೆ ಸಿ ಸಿ ಕ್ರೀಮ್ನ ಹಚ್ಕೊಂಡು ಮುಖಕ್ಕೆ ಹಚ್ಕೊಳ್ತಾ ಇದ್ದೇನೆ. ಯಾವಾಗ್ಲೂ ಸನ್ಸ್ಕ್ರೀನು ಎರಡು ಫಿಂಗರ್ ಅಷ್ಟು ಹಚ್ಕೊಳ್ಬೇಕು, ಆವಾಗಲೇ ಅದರ ಪ್ರೊಟೆಕ್ಷನ್ ಸಿಗುತ್ತೆ. ಸ್ವಲ್ಪ ಮಾಯ್ಶ್ಚರೈಸರ್ ಥರ ಹಚ್ಕೊಂಡ್ರೆ ಏನೂ ಯೂಸ್ ಇಲ್ಲ. ಸೊ ಇಷ್ಟು ಸನ್ಸ್ಕ್ರೀನ್ ತಗೊಳ್ತಾ ಇದ್ದೇನೆ. ಸನ್ಸ್ಕ್ರೀನ್ ಅದ್ರ ಜೊತೆ ಸ್ವಲ್ಪ ಸಿ ಸಿ ಕ್ರೀಮ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ತಾ ಇದ್ದೇನೆ. ಬೇಗ ಬೇಗ ರೆಡಿ ಆಗಬೇಕು, ಟೈಮ್ ಇಲ್ಲ ಅನ್ನುವಾಗ ಈ ಹ್ಯಾಕ್ ಬೆಸ್ಟ್. ಸನ್ಸ್ಕ್ರೀನು ಆಗುತ್ತೆ, ಲೈಟಾಗಿ ಕವರೇಜು ಕೊಡುತ್ತೆ. ಈಗ ಬ್ಲಷ್, ಕೆ beauty ಅವರ ಬ್ಲಷ್ನ ಹಚ್ಕೊಳ್ತಾ ಇದ್ದೇನೆ, ಕತ್ರಿನಾ ಕೈಫಿದ್ದು. ತುಂಬ ಚೆನ್ನಾಗಿದೆ, ನನ್ನ ಫೇವ್ರೆಟ್ ಬ್ರ್ಯಾಂಡ್ ಇದು. ತುಂಬ ಕ್ರೀಮಿಯಾಗಿ ಅಪ್ಲಿಕೇಶನ್ ಮಾಡ್ಕೊಳ್ಳೋಕ್ಕೆ ಬಟರ್ ಥರ ಒಳ್ಳೆ ಸ್ಮೂತಾಗಿ ಅಪ್ಲೈ ಆಗುತ್ತೆ, ತುಂಬ ಹೊತ್ತಿರುತ್ತೆ, ನ್ಯಾಚುರಲ್ ಫಿನಿಶ್ ಕೊಡುತ್ತೆ. ಸ್ವಲ್ಪ ಈಗ ಡಾಟ್ ಡಾಟ್ ಮಾಡಿ ಹಚ್ಕೊಂಡು ಬ್ಲೆಂಡ್ ಮಾಡಿದರೆ ಒಳ್ಳೆ ಕಾಶ್ಮೀರಿ ಆ್ಯಪಲ್ ಥರ ಕಾಣ್ತೀನಿ. ಸ್ವಲ್ಪ ಕಣ್ಣಿಗೂ ಕೂಡ ಹಚ್ಕೊಳ್ತಾ ಇದ್ದೇನೆ. ಪಿಂಕ್ ಡ್ರೆಸ್ಗೆ ಪಿಂಕ್ I shadow match ಆಗುತ್ತೆ. ನೆಕ್ಸ್ಟ್ ಕಣ್ಣಿಗೆ ಕಾಡಿಗೆ. ಕಾಡಿಗೆ ಇಲ್ಲ ಅಂದರೆ ಮೇಕಪ್ಪೇ ಕಂಪ್ಲೀಟ್ ಆಗಲ್ಲ, ಇನ್ಕಂಪ್ಲೀಟ್ ಥರ ಕಾಣುತ್ತೆ. ಲಾಸ್ಟಿಗೆ ಲಿಪ್ಸ್ಟಿಕ್ನ ಹಚ್ಕೊಳ್ತಾ ಇದ್ದೇನೆ, ಕಲರ್ ಬಾರ್ ಅವ್ರದ್ದು. ನನ್ನ ಡ್ರೆಸ್ ಮ್ಯಾಚಿಂಗ್ ಕಲರೇ ಇದೆ, ಆ ಲಿಪ್ಸ್ಟಿಕ್ನ ಹಚ್ಕೊಳ್ತಾ ಇದ್ದೇನೆ. ಒಂದು ಸೈಡ್ ಅಷ್ಟೇ ಹಚ್ಕೊಳ್ಳೋದು ನಾನು, ಇನ್ನೊಂದು ಸೈಡಿಗೆ ಡ್ಯಾಬ್ ಮಾಡೋದು. ತುಂಬ ನ್ಯಾಚುರಲ್ ಫಿನಿಶ್ ಕೊಡುತ್ತೆ. ಎರಡು ಸೈಡ್ ಹಚ್ಕೊಂಡ್ರೆ ತುಂಬ ಡಾರ್ಕ್ ಆಗಿಬಿಡುತ್ತೆ, ಅದು ಇಷ್ಟ ಆಗಲ್ಲ ನನಗೆ. ಲೈಟಾಗಿ ಚೆನ್ನಾಗಿ ಕಾಣುತ್ತೆ. I am ready. Traditional look ಯಾವಾಗಲೂ ಬಿಂದಿ ಇಲ್ಲದೆ ಕಂಪ್ಲೀಟ್ ಆಗೋದೇ ಇಲ್ಲ. ಸೊ ಈಗ ಬಿಂದಿನ ಹಚ್ಕೊಳ್ತಾ ಇದ್ದೀನಿ. ಸಣ್ಣ ಬಿಂದಿ ಹಚ್ಕೊಳ್ತಾ ಇದ್ದೀನಿ. ರೆಡಿ. ಹೇಗಿದೆ ಫೈನಲ್ ಲುಕ್? ಇದು ನನ್ನ ಕಂಪ್ಲೀಟ್ ಲುಕ್. ಚಂದ ಮಾಡಿ ರೆಡಿ ಆದರೆ ಹಬ್ಬದ ಕಳೆ ಬರುತ್ತೆ ಅಲ್ವಾ? ಈ ಬಳೆನ ನಾನೇ ಮಾಡಿರೋದು ಮನೆಯಲ್ಲಿ, ಡಿ ಐ ವೈ. ಮುತ್ತನ್ನೆಲ್ಲ ಪೋಣಿಸಿ ಮಾಡಿರೋದು. ಚೆನ್ನಾಗಿದೆ ಅಲ್ವಾ? ಇದಕ್ಕೆ ಚೆನ್ನಾಗಿ ಸೂಟ್ ಆಗ್ತಾ ಇದೆ ಈ ಡ್ರೆಸ್ಗೆ. ಸೊ ಈಗ makeup ಆಯಿತು, ರೆಡಿ ಆದೆ. ಈಗ ಮನೆಯನ್ನೆಲ್ಲ ಚಂದ ಮಾಡಿ ರೆಡಿ ಮಾಡೋಣ ಬನ್ನಿ.
ನಾನು ರೆಡಿ ಆದ ನಂತರ ಈಗ ರಂಗೋಲಿನ ಹಾಕ್ತಾ ಇದ್ದೇನೆ. ನಮ್ಮ ಹಿರಿಯರು ಹೇಳೋ ಪ್ರಕಾರ ರಂಗೋಲಿ ಹಾಕೋದ್ರಿಂದ ಮನೆಗೆ ಲಕ್ಷ್ಮಿ ಬರ್ತಾಳೆ, ತುಂಬ ಒಳ್ಳೆಯದಾಗುತ್ತೆ, ಸಂಪತ್ತು ಸಮೃದ್ಧಿ ಎಲ್ಲ ಬರುತ್ತೆ, ಕೆಟ್ಟ ದೃಷ್ಟಿ ಎಲ್ಲ ಹೋಗುತ್ತೆ ಅಂತ. ಸೈಂಟಿಫಿಕ್ ಆಗಿ ನೋಡೋದಾದರೆ ರಂಗೋಲಿ ಹಾಕುವಾಗ ನಾವು ತುಂಬ ಕಾಮಾಗಿರ್ತೇವೆ, ಪೀಸ್ಫುಲ್ ಆಗಿರ್ತೇವೆ, ಅದರಲ್ಲೇ ಮುಳುಗಿ ಹೋಗಿರೋದ್ರಿಂದ ನಮಗೆ ಪಾಸಿಟಿವಿಟಿ ಬರುತ್ತೆ. ಸೊ ರಂಗೋಲಿ ಹಾಕೋದು ತುಂಬಾ ಒಳ್ಳೆಯದು. ನಿಮಗೆ ರಂಗೋಲಿ ಹಾಕೋಕ್ಕೆ ಟೈಮ್ ಇಲ್ಲ ಅಂದರೆ ಆರ್ಟ್ ಏನಾದರೂ ಡ್ರಾಯಿಂಗ್ ಮಾಡಿ, ಡ್ರಾಯಿಂಗಲ್ಲಿ ಕೂಡ ಹಾಗೇ ತುಂಬ ಕಾಮ್ನೆಸ್ ಸಿಗುತ್ತೆ, ಥೆರಪಿ ಥರ ವರ್ಕ್ ಆಗುತ್ತೆ ಇದು. ಅಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಸಣ್ಣ ರಂಗೋಲಿನ ಹಾಕಿ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ ಹಬ್ಬನ. ಇಂಡಿಪೆಂಡೆಂಟ್ ಮನೆಯೆಲ್ಲ ಇದ್ದರೆ ದೊಡ್ಡ ರಂಗೋಲಿ ಎಲ್ಲ ಹಾಕಿ ಚಂದ ಅದಕ್ಕೆ ಕಲರೆಲ್ಲ ಹಾಕಿ ಸೆಲೆಬ್ರೇಟ್ ಮಾಡುವ ಖುಷಿಯೇ ಬೇರೆ ಅಲ್ವಾ. ಇಲ್ಲಿ ನಾನು ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಅದರಿಂದ ಪೇಸ್ಟ್ ಮಾಡಿಕೊಂಡು ಅದರಿಂದ ಇಲ್ಲಿ ನಾನು ಹೊಸ್ತಿಲನ್ನು ಬರಿತಾ ಇದ್ದೇನೆ. ಇದರಿಂದನೇ ರಂಗೋಲಿನ ಕೂಡ ಹಾಕ್ತಾ ಇದ್ದೇನೆ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ, ತುಂಬ ಡಾರ್ಕ್ ಆಗಿ ಕಾಣುತ್ತೆ. ಸೊ ವೆಟ್ಟಿರುವಾಗ ಅಷ್ಟೊಂದು ಕಾಣಲ್ಲ, ಟಾ ಅದು ಡ್ರೈ ಆದ ನಂತರ ತುಂಬ ಚೆನ್ನಾಗಿ ಕಾಣುತ್ತೆ. ಮರುದಿನ ನಾವು ನೀರಿಂದ ಒರೆಸೋ ತನಕ ಅನ್ನೋದು ಹಾಗೇ ಇರುತ್ತೆ, ನಾವು ಹೇಗೆ ಹಾಕಿರ್ತೇವೆ ನೋಡಿ ಹಾಗೇ ಇರುತ್ತೆ. ಸೊ ಅದು ತುಂಬ ನನಗೆ ಇಷ್ಟ, ಅದರಿಂದ ನಾನು ಇದರಿಂದ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಗಣಪತಿಗೆ ತುಂಬ ಇಷ್ಟವಾದಂತಹ food ಮೋದಕನ ಮಾಡ್ತಾ ಇದ್ದೀನಿ, ರವೆ ಮೋದಕನ ಮಾಡ್ತಾ ಇದ್ದೇನೆ. modak ಗಣಪತಿಗೆ ಯಾಕೆ ಇಷ್ಟ ಅನ್ನೋ ಬಗ್ಗೆ ತುಂಬಾ ಸ್ಟೋರಿ ಇದೆ, ನಂಗೆ ಗೊತ್ತಿರೋ ಒಂದೆರಡು ಸ್ಟೋರಿನ ಹೇಳ್ತೇನೆ. ಒಂದಿನ ganapati ಹಲ್ಲು ಮುರಿದು ಹೋಗಿತ್ತಂತೆ. ಆಗ ಗಣಪತಿಗೆ ಏನೂ ತಿನ್ನೋಕ್ಕಾಗ್ತಾ ಇರಲಿಲ್ಲಂತೆ. ತಾಯಿ ಪಾರ್ವತಿ ಮೋದಕನ ಮಾಡಿಕೊಟ್ರಂತೆ. ಅದನ್ನು ganapati ತುಂಬ ಇಷ್ಟದಿಂದ ತಿಂದು ಅದು ಫೇವ್ರೇಟ್ ಆಯ್ತಂತೆ. ಇನ್ನೊಂದು ಸ್ಟೋರಿ ಪ್ರಕಾರ ತಾಯಿ ಗೌರಿಗೆ ಯಾರೋ ಹೇಳಿದ್ರಂತೆ modak ತಿಂದರೆ ಮಕ್ಕಳು ತುಂಬ ಹುಷಾರಾಗ್ತಾರೆ ಅಂತ. ಹಾಗಾಗಿ ಮೋದಕನ ತಾಯಿ ಗೌರಿ ಗಣೇಶನಿಗೆ ಮತ್ತು ಕಾರ್ತಿಕೇಯಗೆ ಕೊಡ್ತಾ ಇದ್ರಂತೆ. ಮತ್ತು ಇನ್ನೊಂದು ಕಥೆಯ ಪ್ರಕಾರ ಗಣೇಶನಿಗೆ ಏನು ತಿಂದ್ರೂ ಹೊಟ್ಟೆ ಫುಲ್ ಆಗ್ತಾ ಇರಲಿಲ್ಲಂತೆ, modak ತಿಂದ ಕೂಡಲೇ ಹೊಟ್ಟೆ ಫುಲ್ ಆಗಿಬಿಡ್ತಂತೆ. ಸೊ ಹಾಗಾಗಿ ಗಣೇಶನಿಗೆ ಪ್ರತಿ ವರ್ಷವೂ ಹಬ್ಬಕ್ಕೆ modak ಮಾಡಿ ಆಫರ್ ಮಾಡ್ತಾರಂತೆ. ಇದು ನಾ ಕೇಳಿದಂತಹ ಸ್ಟೋರಿ, ಏನಾದರೂ ತಪ್ಪಿದರೆ ಕ್ಷಮಿಸಿ. ಇಲ್ಲಿ ನಾನು ತುಪ್ಪಕ್ಕೆ ಡ್ರೈ ಫ್ರೂಟ್ಸ್ನ ಹಾಕಿ ಚೆನ್ನಾಗಿ ಹುರ್ಕೊಂಡು ರವೆನ ಹಾಕ್ಕೊಳ್ತಾ ಇದ್ದೇನೆ. ರವೆನ ಕೂಡ ಚೆನ್ನಾಗಿ ಹುರಿತಾ ಇದ್ದೇನೆ. ಒಂದು ಸೈಡಲ್ಲಿ ಹಾಲಿಗೆ ಬೆಲ್ಲನ ಹಾಕ್ಕೊಂಡು ಕುದಿಸಿ ಅದನ್ನು ರವೆಗೆ ಮಿಕ್ಸ್ ಮಾಡಿಕೊಂಡು ಸೋಸಿ ಹಾಕ್ಕೊಳ್ತಾ ಇದ್ದೇನೆ. ಅದರಲ್ಲಿ ತುಂಬ ಕಸ ಇರುತ್ತೆ, ಸೊ ಬೆಲ್ಲದಲ್ಲಿ ಕಸ ಇರುತ್ತೆ. ಸೊ ಹಾಗಾಗಿ ಸೋಸ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೇನೆ. ಚೆನ್ನಾಗಿ ರವೆ ಬೆಂದ ನಂತರ ಅದಕ್ಕೆ ತೆಂಗಿನಕಾಯಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಹಾಲನ್ನ ಚೆನ್ನಾಗಿ ರವೆ ಹಿರ್ಕೊಳ್ಳುತ್ತೆ. ಸ್ವಲ್ಪ ಅದಕ್ಕೆ ನಾನು ಏಲಕ್ಕಿ ಪೌಡ್ರನ್ನ ಕೂಡ ಹಾಕಿದ್ದೇನೆ. ಈಗ modak ರೆಡಿಯಾಗಿದೆ. ಹಾಲೆಲ್ಲ ಹಿರ್ಕೊಂಡು modak ಗಟ್ಟಿ ಗಟ್ಟಿ ಆಗುತ್ತೆ. ಈಗ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ನಾನು ಈ modak ಮೋಲ್ಡ್ ಸಿಗುತ್ತಲ್ವ, ಅದರಲ್ಲಿ ಚೆನ್ನಾಗಿ ಉಂಡೆ ಮಾಡಿಕೊಂಡು ಮೋದಕನ ಮಾಡ್ಕೊಳ್ತಾ ಇದ್ದೇನೆ. ಚಂದ ಚಂದ ಸಣ್ಣ ಸಣ್ಣ modak ರೆಡಿಯಾಗಿದೆ ಈಗ. ತುಂಬ ಚೆನ್ನಾಗಿತ್ತು ತಿನ್ನಲಿಕ್ಕೆ ಕೂಡ, ನೋಡಲಿಕ್ಕೆ ಕೂಡ.
ನೀವು ಕೂಡ ಒಮ್ಮೆ ರವೆ ಮೋದಕನ ಟ್ರೈ ಮಾಡಿಕೊಂಡು ನೋಡಿ, ತುಂಬ ಸಾಫ್ಟಾಗಿರುತ್ತೆ, ಬಾಯಿಗಿಟ್ಟರೆ ಕರಗುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಅಕ್ಕಿ ಮೋದಕನೂ ಕೂಡ ಮಾಡ್ಕೊಂಡಿದ್ವಿ. ರವೆ ಮತ್ತು ಅಕ್ಕಿ modak ಎರಡನ್ನೂ ಕೂಡ ನಾವು ಗಣೇಶ ಚತುರ್ಥಿಗೆ ಮಾಡ್ಕೊಂಡಿದ್ವಿ. ಎಲ್ಲನೂ ಕೂಡ ಹೀಗೇ ರೆಡಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಕೈಯಲ್ಲಿ ಕೂಡ ಮಾಡ್ತಾರೆ, ಆದರೆ ಮೋಲ್ಡಲ್ಲಿ ಮಾಡಿದರೆ ಚೆನ್ನಾಗಿ ಶೇಪಾಗಿ ಬರುತ್ತಲ್ವ, ಸೊ ಹಾಗಾಗಿ ಮೋಲ್ಡಲ್ಲಿ ಎಲ್ಲನೂ ಕೂಡ ಮಾಡಿಕೊಂಡು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನೋಡ್ಬೋದು ಇಲ್ಲಿ. modak ಮಾಡಿದ ನಂತರ ಇಲ್ಲಿ ನಾವು ದೇವ್ರ ಮನೆ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ಹೂವು ಕಟ್ತಾ ಇದ್ದೀನಿ, ಮಾಲೆ ಮಾಡ್ತಾ ಇದ್ದೀನಿ, ರೋಸಿಂದ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ನಾನು ಮತ್ತು ಅಕ್ಕ ಸೇರಿ ಡೆಕೋರೇಷನ್ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಹಾಗೆ ದೇವರ ಭಜನೆಯನ್ನು ಹೇಳ್ತಾ ಡೆಕೋರೇಷನ್ನ ಮಾಡ್ತಾ ಇದ್ದೀವಿ. ನಿಮಗೆ ಈ ಭಜನೆಯನ್ನು ಕೇಳಿಸ್ಕೊಳ್ತೀನಿ, ಕೇಳಿ.
ಮೊದಲೊಂದಿಪೆ ನಿನಗೆ ಗಣನಾಥ, ಬಂದ ವಿಘ್ನವ ಕಳೆಯೋ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆದಿಯೋಳು ನಿನ್ನ ಪಾದ ಪೂಜಿಸಿದ ಧರ್ಮರಾಯ, ಸಾಧಿಸಿದ ರಾಜ್ಯಗಳ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ ಸಂದರಣದಲ್ಲಿ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಮಂಗಳ ಮೂರುತಿ ಗುರುರಂಗ ವಿಠಲನ ಪಾದ ಭೃಂಗನೆ ಪಾಲಿಸೋ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಇಲ್ಲಿ ನಮ್ಮ ಅಕ್ಕ ರಂಗೋಲಿನ ಹಾಕ್ತಾ ಇದ್ದಾಳೆ. ಅವಳು ರಂಗೋಲಿ ತುಂಬ ಚೆನ್ನಾಗಿ ಹಾಕ್ತಾಳೆ. ನಾನು ರಂಗೋಲಿ ಕಲ್ತಿದ್ದೆ ಅವಳಿಂದ. ಇಲ್ಲಿ ಸ್ವಸ್ತಿಕ್ ರಂಗೋಲಿನ ಹಾಕ್ತಾ ಇದ್ದಾಳೆ. ಸಣ್ಣ ಇರುವಾಗಿಂದ ಕೂಡ ಅಕ್ಕ ಚಂದ ರಂಗೋಲಿ ಹಾಕ್ತಾಯಿದ್ಲು. ಕಲರೆಲ್ಲ ಹಾಕಿ ಅದನ್ನು ತುಂಬ ಡೆಕೋರೇಷನ್ ಮಾಡೋ ಕೆಲಸ ಎಲ್ಲ ಅಕ್ಕನೇ ಮಾಡ್ತಾಯಿದ್ಲು. ಈಗ ಇಲ್ಲಿ ಸ್ವಲ್ಪ ಪುಟ್ಟ ರಂಗೋಲಿನ ಹಾಕಿ ನಮ್ಮ ganapati ರೆಡಿ ಆಗಿದ್ದಾರೆ. ಒಂದು ತಟ್ಟೆಯಲ್ಲಿ ಗರಿಕೆ, ಹೂವು ಎಲ್ಲ ಡೆಕೋರೇಷನ್ ಮಾಡಿ ಅದರಲ್ಲಿ ನಮ್ಮ ಪುಟ್ಟ ಗಣಪತಿನ ಕೂರಿಸಿದ್ದೇವೆ. ಇದು ನಮ್ಮ ಮನೆ ಗಣಪತಿನೇ. ಪ್ರತಿ ವರ್ಷವೂ ನಾವು ಇದಕ್ಕೇನೆ ಪೂಜೆ ಮಾಡೋದು. ಸೊ ಎಷ್ಟು ಚಂದ ಕಾಣ್ತಾ ಇದೆ ಅಲ್ವಾ. ganapati ಹಬ್ಬಕ್ಕೆ ಏನೆಲ್ಲ ತಿಂಡಿನ ಮಾಡಿದ್ದಾರೆ ನಮ್ಮತ್ತೆ ಅಂತ ತೋರಿಸ್ತೇನೆ. ಟ್ರೆಡಿಷ್ನಲ್ ಡಿಶಸ್ ಎಲ್ಲ ನಮ್ಮತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ. ಮೊದಲನೇದಾಗಿ ಅರಿಶಿನ ಎಲೆ ಗಟ್ಟಿ ಮಾಡಿದ್ದೇವೆ. ಇದನ್ನು ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿಟ್ಟು ಅದನ್ನು ಪೇಸ್ಟ್ ಮಾಡಿಕೊಂಡು ಅದರೊಳಗೆ ಕಾಯಿ ತುರಿ, ಬೆಲ್ಲ ಹಾಕಿ ಈ ಅರಿಶಿನದ ಎಲೆ ಸಿಗುತ್ತೆ, ಅದರಲ್ಲಿ ಹಚ್ಚಿ ಸ್ಟೀಮ್ ಮಾಡಿದರೆ ರೆಡಿ ಆಗುತ್ತೆ. ಇದು ನಮ್ಮ ತುಳುನಾಡು ಸೈಡ್ ಮಾಡ್ತಾರೆ ಇದನ್ನು ಗಣೇಶ ಚತುರ್ಥಿಗೆ. ನೆಕ್ಸ್ಟ್ ಉಂಡ್ಲುಕ ಮತ್ತು modak ಮಾಡಿದ್ದೇವೆ. ಇದು ಕೂಡ ನಮ್ಮ ಅಲ್ಲಿಯ ಸ್ಪೆಷಲ್, udupi ಮಂಗಳೂರು ಸ್ಪೆಷಲ್ ಇದು. ಅಕ್ಕಿದೆ modak ಮತ್ತು ಉಂಡ್ಲುಕ.
ಇದರಲ್ಲೂ ಕೂಡ ಕಾಯಿ ತುರಿ, ಅಕ್ಕಿ ಹಿಟ್ಟು ಎಲ್ಲ ಹಾಕಿ ಮಾಡೋದು, ಸ್ಟೀಮ್ ಮಾಡೋದು. ಇದು ಕೂಡ ಅರ್ಶಿಣದ ಎಲೆ ಗಟ್ಟಿಗೆ ನಮ್ಮ ತುಳುವಿನಲ್ಲಿ ಇರೆ ಅಡ್ಯ ಅಂತ ಹೇಳ್ತಾರೆ. ಅರ್ಶಿಣದ ಎಲೆಯಲ್ಲಿ ಹಚ್ಚಿ ಮಾಡೋದ್ರಿಂದ ಅರ್ಶಿಣದ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಇದು ಆಗಲೇ ತೋರಿಸಿದಂತಹ modak, ಸಜ್ಜಿಗೆ ರವೆ modak ಇದು. ನೆಕ್ಸ್ಟು ಹಲಸಿನ ಎಲೆಯ ಗುಂಡ ಕಡುಬು ಮಾಡಿದ್ದಾರೆ. ಹಲಸಿನ ಎಲೆಯನ್ನು ತಂದು ಅದಕ್ಕೆ ಕಡ್ಡಿಯಿಂದ ಜೋಡಿಸಿ ಅದನ್ನು ಈ ಥರ ಶೇಪ್ ಮಾಡಿಕೊಂಡು ಅದರೊಳಗೆ ಇಡ್ಲಿ ಹಿಟ್ಟನ್ನ ಹಾಕಿದರೆ ಈ ಗುಂಡ ಕಡುಬು ರೆಡಿ ಆಗುತ್ತೆ. ಈ ರೀತಿ ಸ್ಟೀಮ್ ಮಾಡಿ ಬೇಯಿಸಿದರೆ ಹಲಸಿನ ಎಲೆಯ ಪರಿಮಳ ಈ ಇಡ್ಲಿಗೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಕಾಂಬಿನೇಷನ್ ಮೆಣಸ್ಕಾಯಿ ಚಟ್ನಿ ಮತ್ತು ಮಜ್ಜಿಗೆ ಹುಳಿ ಮಾಡಿದ್ದಾರೆ. ಮತ್ತು ಖಾರಕ್ಕೆ ಚಕ್ಕುಲಿ ಇದೆ. ಈ ಸಲ ಚೌತಿಗೆ ಇಷ್ಟೆಲ್ಲ ಬಗೆ ಬಗೆಯ ತಿಂಡಿನ ಮಾಡಿದ್ದೇವೆ. ಸ್ವಲ್ಪ ಈಗ ಪ್ಲೇಟಲ್ಲಿ ಸ್ವಲ್ಪ ಸ್ವಲ್ಪ ಗುಂಡ, modak, ಅರಿಶಿನ ಗಟ್ಟಿ ಮತ್ತು ಚಕ್ಕುಲಿ, ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ದೇವರಿಗೆ ಸಮರ್ಪಣೆ ಮಾಡಿ ಆಮೇಲೆ ಪೂಜೆನ ಮಾಡೋದು. ಪ್ರತಿ ವರ್ಷವೂ ಹೀಗೇ ಬಗೆ ಬಗೆಯ ತಿಂಡಿ ಮಾಡಿ ಸಿಂಪಲಾಗಿ ನಾವು ಗಣೇಶ ಚತುರ್ಥಿನ ಆಚರಣೆ ಮಾಡ್ತೇವೆ. ಗಣೇಶ ಚತುರ್ಥಿಗೆ ನಾವು ಯಾವಾಗಲೂ ಮಧ್ಯಾಹ್ನ ಪೂಜೆ ಮಾಡೋದು. ಪೂಜೆ ಎಲ್ಲ ಮಾಡಿ ಈಗ ನಮ್ಮ ಹೊಟ್ಟೆ ಪೂಜೆ ಮಾಡ್ಕೊಳ್ಳೋ ಸಮಯ. ಎಲೆ ಎಲೆ ಮೇಲೆ ಎಲ್ಲ ಬಳಸ್ಕೊಂಡು ತಿಂತಾಯಿದ್ರೆ ಆಹಾ, ಹಬ್ಬದ ಸ್ಪೆಷಾಲಿಟಿ ಅಂದರೆ ಇದೆ ಅಲ್ವಾ. ಎಲ್ಲ ಐಟಮು ಕೂಡ ತುಂಬಾ ಟೇಸ್ಟಿಯಾಗಿತ್ತು.
ಹಬ್ಬದೂಟ ಯಾವಾಗಲೂ ಹಬ್ಬದೂಟನೇ ಅಲ್ವಾ ಫ್ರೆಂಡ್ಸ್. ನಾವು ಬೇರೆ ದಿನ ಅದೇ ರೀತಿ ಸೇಮ್ ಅಡುಗೆ ಮಾಡಿದ್ರೂ ಕೂಡ ಅಷ್ಟು ಟೇಸ್ಟ್ ಆಗಿರೋದಿಲ್ಲ. ಅದೇ ಹಬ್ಬಕ್ಕೆ ಏನಾದರೂ ಸ್ವಲ್ಪ ಮಾಡಿದ್ರೂ ಕೂಡ ತುಂಬ ಟೇಸ್ಟ್ ಆಗಿರುತ್ತೆ. ಸೊ ಊಟ ಎಲ್ಲ ಮಾಡಿಕೊಂಡು ತುಂಬ ನಿದ್ದೆ ಬರ್ತಿತ್ತು. ಸ್ವಲ್ಪ ಮಲ್ಕೊಂಡು ಈಗ ಎದ್ದು ಫ್ರೆಶ್ ಆಗಿ ಗಣೇಶನ ನೋಡೋಕ್ಕಂತ ಹೋಗ್ತಾ ಇದ್ದೇವೆ. ಬನ್ನಿ, ಎಷ್ಟು ganapati ಸಿಗ್ತಾರೆ ನೋಡೋಕ್ಕಂತ ನೋಡೋಣ. ಲೈಟಾಗಿ ಮಳೆ ಕೂಡ ಬರ್ತಾ ಇದೆ. ಗಣೇಶ ಚತುರ್ಥಿಗೆ ಪ್ರತಿ ಸಲ ಮಳೆ ಬಂದೇ ಬರುತ್ತೆ. ಸೊ ಈ ಸಲನೂ ಲೈಟಾಗಿ ಮಳೆ ಬರ್ತಾ ಇದೆ. ತುಂಬ ಖುಷಿ, ಮಜಾ. ಇವಾಗ ಗಣೇಶನ್ ನೋಡೋಕ್ಕೆ ಹೋಗ್ತಾ ಇದ್ದೀವಿ ಹೊರಗಡೆ. ರೋಡೆಲ್ಲ ಫುಲ್ ಖಾಲಿ ಖಾಲಿ ಆಗಿದೆ, ಎಲ್ಲರೂ ಊರಿಗೆ ಹೋಗಿದ್ದಾರೆ ಅನ್ಸುತ್ತೆ.
ವೀಕೆಂಡಲ್ಲಿ ಚೌತಿ ಬಂದಿರೋದ್ರಿಂದ ರೋಡ್ ಖಾಲಿ ಇದೆ. ಈ ಥರ ರೋಡ್ ಇದ್ದರೆ ತಿರುಗೋಕ್ಕೆ ತುಂಬಾ ಖುಷಿ ಆಗುತ್ತೆ. ನಮಗೆ ಏಳು ಬಗೆ ಬಗೆಯ ganapati ನೋಡಲಿಕ್ಕೆ ಸಿಕ್ಕರು. ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಈ ಗೆಳೆಯರ ಬಳಗ ಇರ್ತಾರಲ್ವ, ಅವರು ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ತಳಿರು ತೋರಣಗಳಿಂದ ಸಿಂಗರಿಸಿ ಗಣಪತಿಗೆ ಹಾರ, ಫ್ರೂಟ್ಸು
ಬಾಳೆ ಎಲೆ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಡೆಕೋರೇಷನ್ನ ಮಾಡಿದರು. ಪ್ರಸಾದನೂ ಕೂಡ ಕೊಡ್ತಾಯಿದ್ರು. ಹಾಗೆ ನಾವು ಬರ್ತಾ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ದೇವಸ್ಥಾನದಲ್ಲಿ ಅಷ್ಟೇನು ರಶ್ ಇರಲಿಲ್ಲ, ಸಾಧಾರಣ ರಶ್ ಇತ್ತು. ದೇವರ ದರ್ಶನ ಮಾಡಿಕೊಂಡು ಗಣೇಶ ಚತುರ್ಥಿನ ಈ ರೀತಿ ಆಚರಣೆನ ಮಾಡಿದ್ವಿ. ಗಣೇಶ ಚತುರ್ಥಿಯಲ್ಲಿ ಇದು ನನ್ನ favourite song, S P B ಹಾಡಿರೋದು. ಬಂತು ಬಂತು ಭಾದ್ರಪದ ಶುಕ್ಲ ಚತುರ್ಥಿ, ಬಡವ ಧನಿಕ ಆಚರಿಸೋ ಪುಣ್ಯ ಚತುರ್ಥಿ, ಭಕ್ತಿಯಿಂದ ಮಾಡುವ ganesha chathurthi, ಮಂಗಳವ ತರುತ್ತಲಿರುವ ಶುಭದ ಚತುರ್ಥಿ. ಗಣೇಶನ ಎಷ್ಟು ಹೊಗಳಿದ್ರು ಎಷ್ಟು ಹಾಡಿದ್ರು ಸಾಲಲ್ಲ. ಸೊ ಇದಾಗಿತ್ತು ಇವತ್ತಿನ Ganesha Chaturthi special vlog. Hope ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ. Thank you so much for watching. Bye.